ತಂದೆ ತಾಯಿಯರ ಪ್ರೀತಿ ಅರಿಯದ ನಿನ್ನನ್ನು ಹೂವಿನಂತೆ ಜೋಪಾನ ಮಾಡಿದೆ. ನನ್ನ ತಮ್ಮ ಒಬ್ಬ ದೊಡ್ಡ ಸಾಹೇಬನಾಗಲೆಂದು ನಿನ್ನನ್ನು ಓದಿಸಿ ವಿದ್ಯಾವಂತನಾಗಿ ಮಾಡಿದೆ. ನನ್ನ ತಮ್ಮ ಒಬ್ಬ ದೊಡ್ಡ ಸಾಹೇಬನಾಗಿ ನನ್ನ ತಂಗಿಯ ಮದುವೆ ಮಾಡುತ್ತಾನೆಂದುಕೊಂಡರೆ
ಅಣ್ಣ, ನನ್ನ ಮದುವೆ ಬಗ್ಗೆ ನೀನೇಕೆ ಈ ರೀತಿ ಕಣ್ಣೀರ್ ಹಾಕ್ತಾ ಇದೀಯ ಅಣ್ಣ? ಕಣ್ಣೀರ್ ಹಾಕ್ತಾ ಇದೀಯ ಅಣ್ಣ. ನಾನು ಮದುವೆನೇ ಆಗುದಿಲ್ಲ ಅಣ್ಣ, ಮದುವೆನೇ ಆಗು.
ಅದು ಹಂಗಲ್ಲ, ಅದು ಹಂಗಲ್ಲಮ್ಮ. ಹೆಣ್ಣು ಒಂದಲ್ಲ ಒಂದು ದಿನ ತನ್ನ ತವರ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೋಗಲೇಬೇಕಮ್ಮ, ಹೋಗಲೇಬೇಕು.
ಅಣ್ಣ
ಅವಾಗ ಕಣೆ ಈ ಸಮಾಜದಲ್ಲಿ ಹೆಣ್ಣಿಗೆ ಗೌರವ.
ಅಂದ್ರೆ ನಾನಿನ್ನ ಮಾತಿನ ಅರ್ಥ ಇಷ್ಟು ಬೇಗ ನಿನ್ನ ತಂಗಿ ನಿನಗೆ ಭಾರವಾಗಿ ಹೋದಳೆ ಅಣ್ಣ, ಭಾರವಾಗಿ ಹೋದಳೆ. ಅತ್ತಿಗೆ ನೀನಾದ್ರೆ ಹೇಳತ್ತಿಗೆ ಅಣ್ಣನಿಗೆ ಏನಂತ ಮಾತು?
ಹೌದು ಶಿಲ್ಪ, ಇಂದಿಲ್ಲ ನಾಳೆ ಆದ್ರೂ ನೀನು ಮದುವೆಯಾಗಿ ಗಂಡನ ಮನೆಗೆ ಹೋಗ್ಲೇಬೇಕಲ್ಲ. ಅದೆಲ್ಲ ಮಾತು ಹೀಗೆ ಬೇಕು ಅಂತ ಸ್ವಲ್ಪ ಸಮಾಧಾನವಾಗಿರು.
ಅಣ್ಣ, ಪರಿಸ್ಥಿತಿಗೆ ಅನುಗುಣವಾಗಿ ಈ ಮಾತನ್ನು ನೀನು ಕೇಳಿದ ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡಣ್ಣ.
ಅಯ್ಯೋ ಅಯ್ಯೋ ಲಕ್ಷ್ಮಣ, ನೀನೆಷ್ಟು ದೊಡ್ಡವನಾದರೂ ಒಂದೇ ದಿನ ನಿನ್ನನ್ನು ಏನು ಹೊಂದಿದಿಲ್ಲ. ಇವತ್ತು ಈ ನಿನ್ನ ಮೃದುವಾದ ಕೆನ್ನೆಗೆ ಈ ನನ್ನ ಹಾಳಾದ ಕೈಯಿಂದ ಹೊಡೆದು ಬಿಟ್ಟೆನಪ್ಪ, ಹೊಡೆದು ಬಿಟ್ಟೆ.
ಅಣ್ಣ, ನೀನು ಹೊಡೆದಿರೋದು ಏನಾದ್ರು ತಪ್ಪಣ್ಣ? ಅಣ್ಣ, ಇಂದು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಲೆಕ್ಕರಿ ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಅದನ್ನು ನೋಡಿ ನಾನು ಅರ್ಜಿ ಹಾಕಿ ಬರುತ್ತೇನೆ. ಆಶೀರ್ವಾದ ಮಾಡೋಣ.
ಆಯ್ತು ಲಕ್ಷ್ಮಣ,
ಅತ್ತಿಗೆ ನೀವು ಆಶೀರ್ವಾದ ಮಾಡಿ.
ಆಯ್ತು ಲಕ್ಷ್ಮಣ. ಆ ಗುರು ವಿಶ್ವಾರಾಧ್ಯ ನಿನಗೊಂದು.